ಮಲ್ಲಪ್ಪನಹಳ್ಳಿ ಶಾಲೆಯಲ್ಲಿ ಸುಮಾರು ವರ್ಷಗಳ ಕಾಲ ಸೇವೆಯನ್ನ ಸಲ್ಲಿಸಿ ಈ ದಿನ ಅಂದ್ರೆ ಇಪ್ಪತ್ತೆಂಟು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ನಿವೃತ್ತಿ ಹೊಂದುತ್ತಿರುವಂತಹ
ಶ್ರೀಯುತ ಬಿ ಆರ್ ನಾರಾಯಣಸ್ವಾಮಿ ಸರ್ ಹಾಗೂ ಮೇಡಮ್ ಅವರಿಗೆ, ದಂಪತಿಗಳಿಗೆ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇವೆ.
ದಿನಾಂಕ ಎಂಟು ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಂದು ಸಹಶಿಕ್ಷಕರಾಗಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ದಿಂಬಾರ್ಲಹಳ್ಳಿಯಲ್ಲಿ ಶಿಡ್ಲಘಟ್ಟ ತಾಲೂಕು ಶಾಲೆಯಲ್ಲಿ ಕರ್ತವ್ಯಕ್ಕೆ ಸೇರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಕಾರ್ಯದರ್ಶಿ, ಅಧ್ಯಕ್ಷರಾಗಿ ಹಲವು ಶಿಕ್ಷಕರಿಗೆ ಉತ್ತಮ ಮಾರ್ಗದರ್ಶಕರಾಗಿ ಸುಮಾರು ಮೂವತ್ತು ವರ್ಷ ಆರು ತಿಂಗಳು ಸುದೀರ್ಘ ಸೇವೆಯನ್ನು ಸಲ್ಲಿಸಿ ದಿನಾಂಕ ಇಪ್ಪತ್ತೆಂಟು ಎರಡು ಇಪ್ಪತ್ತೈದರಂದು ಅಂದರೆ ಇವತ್ತು ವಯೋನಿವೃತ್ತಿ ಹೊಂದಿದ್ದಾರೆ. ಕರ್ತವ್ಯ ಮುಖ್ಯವೆಂದು ತಮ್ಮ ತನು ಮನಗಳ ಸಮರ್ಪಣಾ ಭಾವದಿಂದ ಕಾರ್ಯನಿರ್ವಹಿಸಿರುವುದು ಶ್ಲಾಘನೀಯವಾಗಿದೆ. ನಿಮ್ಮ ನಿವೃತ್ತಿ ಜೀವನವು ಸುಖಕರವಾಗಿರಲಿ, ನಿಮ್ಮ ಆಯು ಆರೋಗ್ಯವು ವೃದ್ಧಿಯಾಗಲಿ. ಕರ್ತವ್ಯಕ್ಕೆ ಮುಡುಪಾಗಿಟ್ಟಿರುವಂತಹ ತಮ್ಮ ಸೇವೆಯನ್ನು ಮತ್ತಷ್ಟು ವಿಸ್ತೃತಗೊಳಿಸುವಿರೆಂದು ಬಯಸುತ್ತಾ ಕರ್ನಾಟಕ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘವು ತಮಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಿದೆ.
ಧನ್ಯವಾದಗಳು ಸರ್. ಶಿಡ್ಲಘಟ್ಟ ತಾಲೂಕು ಪ್ರೌಢಶಾಲಾ ಶಿಕ್ಷಕರ ಸಂಘದ ಪದಾಧಿಕಾರಿ.
ಮಳ್ಳಪ್ಪನಹಳ್ಳಿ ಶಾಲೆಯಲ್ಲಿ ಸರ್ಕಾರಿ ಸೇವೆಯಿಂದ ನಿವೃತ್ತಿಯಾಗುತ್ತಿದ್ದು, ಈಗಾಗಲೇ ಮಧ್ಯಾಹ್ನ ಒಂದು ಗಂಟೆಯಿಂದ ಸುಮಾರು ಸಾಯಂಕಾಲ ಆರೂವರೆ ತನಕ ಕಾರ್ಯಕ್ರಮ ನಡೆದಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಸುತ್ತಮುತ್ತಲು ನಾಲ್ಕೈದು ಗ್ರಾಮಗಳಿಂದ ಪೋಷಕ ವರ್ಗದವರು ಬಂದಿದ್ದರು ಮತ್ತು ಇಡೀ ತಾಲೂಕಿನಿಂದ ಸುಮಾರು ಆರು ಪೋಷಕ ವರ್ಗದವರು ಸೇರಿ ಆರುನೂರು ಏಳ್ನೂರು ಜನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಮತ್ತು ಎಲ್ಲ ನಮ್ಮ ತಾಲೂಕಿನ ಎಲ್ಲ ಶಿಕ್ಷಕರ ಒಂದು ಸಹಕಾರದಿಂದ ಸುಮಾರು ನಾನು ಮೂವತ್ತು ಮೂವತ್ತಾರು ವರ್ಷಗಳ ಸೇವೆ ಸಲ್ಲಿಸಿದ್ದು ತಾಲೂಕಿನಲ್ಲಿ ಮೂವತ್ತು ವರ್ಷಗಳಲ್ಲಿ ಸತತವಾಗಿ ಆರು ಚುನಾವಣೆಗಳು ನಡೆದಿದ್ದು, ಆರು ಚುನಾವಣೆಗಳಲ್ಲಿ ಸಹ ಶಿಕ್ಷಕರು ನನ್ನ ಮೇಲೆ ವಿಶ್ವಾಸವಿಟ್ಟು ಆರು ಚುನಾವಣೆಯಲ್ಲಿ ಸಹ ಅವರು ನನಗೆ ಮತವನ್ನು ಕೊಟ್ಟು ಶಿಕ್ಷಕರ ಸೇವೆಯನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಾರೆ.
ಶಿಡ್ಲಘಟ್ಟ ತಾಲೂಕಿನ ಮರ್ಲಪ್ಪನಹಳ್ಳಿ ಶಾಲೆಯ ಪ್ರಪ್ರಥಮವಾಗಿ ಪ್ರಾರಂಭವಾದಾಗ ಈ ಶಾಲೆಯನ್ನ.
ನಾನು ಪ್ರಥಮವಾಗಿ ಶಿಕ್ಷಕರ ಸಂಘದಲ್ಲಿ ಮೊದಲು ಎರಡು ಸಾವಿರದ ಒಂಬೈನೂರ ತೊಂಬತ್ನಾಲ್ಕನೇ ಇಸ್ವಿಯಲ್ಲಿ ಸದಸ್ಯನಾಗಿ, ಅಂದಿನಿಂದ ಇಂದಿನವರೆಗೂ ತಾಲೂಕಿನ ಸದಸ್ಯನಾಗಿ ಮತ್ತು ಏಳು ವರ್ಷಗಳ ಕಾಲ ಕಾರ್ಯದರ್ಶಿಯಾಗಿ, ಉಪಾಧ್ಯಕ್ಷನಾಗಿ, ಜಿಲ್ಲಾ ಉಪಾಧ್ಯಕ್ಷನಾಗಿ ಮತ್ತು ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿ ಎಲ್ಲ ಶಿಕ್ಷಕರ ಸಹಕಾರದಿಂದ ಆಯ್ಕೆಯಾಗಿ ಕಾರ್ಯವನ್ನು ನಿರ್ವಹಿಸಿರುತ್ತೇನೆ. ಹಾಗೂ ಸುತ್ತಮುತ್ತಲ ಗ್ರಾಮಗಳಲ್ಲಿ ನನ್ನ ಬಿ ಆರ್ ಎಲ್ಲರೂ ಸೇರಿ ಬಿ ಆರ್ ಮಾಸ್ಟ್ರು ಅಂತ ಎಂಬತಕ್ಕಂಥ ಒಂದು ಪ್ರಸಿದ್ಧಿಯಾಗಿತ್ತು. ನನ್ನ ಹೆಸರು ಕರೀದಿರ B R master B R master ಅಂತ ಹೇಳಿದರು. ಸುಮಾರು ಅನೇಕ ಅಭಿಮಾನಿಗಳಿಂದ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು. ಇತಿಹಾಸದಲ್ಲಿ ಜನ ಅಷ್ಟೇ ಪ್ರೀತಿ ಮತ್ತು ವಿಶ್ವಾಸದಿಂದ ಇದ್ರು. ನಾನು ಅಷ್ಟೇ ಅವರಿಗೆ ವಿಶ್ವಾಸವನ್ನ ವಿಶ್ವಾಸವಿಟ್ಟು ನಾನು ಸಹ ಅವರಲ್ಲಿ ಒಬ್ಬನಾಗಿ ಕೆಲಸ ಮಾಡ್ತಾ ಇದ್ದೆ. ಮತ್ತೆ ಏನು ನನ್ನ ಹಳೆ ವಿದ್ಯಾರ್ಥಿಗಳು, ನಾನು ಯಾರಿಗೂ ಹೇಳಿರ್ಲಿಲ್ಲ. ಹಳೆ ವಿದ್ಯಾರ್ಥಿಗಳಿಗೆ ರಿಟೈರ್ಡ್ ಆಗ್ತಕ್ಕಂಥದ್ದು ಯಾರಿಗೂ ಹೇಳಿರ್ಲಿಲ್ಲ. ಚಿಕ್ಕಬಳ್ಳಾಪುರದಿಂದ, ಚಿಂತಾಮಣಿಯಿಂದ, ಬೇರೆ ಬೇರೆ ಕಡೆಗಳಿಂದ ಅವರೇ ತಿಳ್ಕೊಂಡು, ಯಾಕಂದ್ರೆ ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು, ನಂತರ ಎರಡನೇ ಗುರು ಶಿಕ್ಷಕ. ಇವರನ್ನು ಯಾರು ಮರೆಯೋದಿಲ್ಲ. ಯಾಕೆ ತಾಯಿಯನ್ನು ಮೊದಲ ಗುರು ಅಂತೀವಿ? ನಾವು ಎಲ್ಲೇ ಬಿದ್ದರೂ ಸಹ, ಏನೇ ಹೋದ್ರೆ ಸಹ ಅಮ್ಮ ಅಂತೀವಿ. ಮೊದಲನೇದಾಗಿ ಎಲ್ಲಾ ಬಾಯಿನಲ್ಲಿ, ಎಲ್ಲರ ಬಾಯಲ್ಲಿ ಬರ್ತಕ್ಕಂಥದ್ದು ಅಮ್ಮ ಅಂತ ಕರಿತೀವಿ. ಅದಕ್ಕೆ ತಾಯಿ ಮೊದಲನೇ ಗುರು. ಮತ್ತು ಮಗುಗೆ ಚಿಕ್ಕ ವಯಸ್ಸಿನಲ್ಲಿ ಅನ್ನ ತಿನ್ನಿಸುವಾಗ ಯಾಕೆ ಮೊದಲನೇ ಗುರು ಅಂತ ಹೇಳ್ತೀವಿ ಅಂದ್ರೆ, ಅನ್ನವನ್ನ ತಿನ್ನಿಸುವಾಗ ಅಳುವಾಗ ನೋಡು ನೋಡು ಅಲ್ಲಿ ಚಂದಮಾಮ ಚಂದಮಾಮ ಅಂತ ಹೇಳಿ ತೋರಿಸ್ತಾರೆ. ನೋಡು ನಾಯಿ ಬಂತು ನಾಯಿ ಬಂತು, ನೋಡು ಬೆಕ್ಕು ಬಂತು ಬೆಕ್ಕು ಬಂತು ಅಂತ ಏನೇನೋ ಹೆಸರುಗಳು ಹೇಳಿ ಅನ್ನವನ್ನ ತಿನ್ನಿಸ್ತಾಳೆ. ಆ ಒಂದು ಭಾಷೆಯಿಂದಲೇ ಮೊದಲೇ ಮಗು ಕಲಿತದೆ ಇಲ್ಲಿ ತಾಯಿ ಹತ್ರ. ಅದಕ್ಕೆ ಮೊದಲನೇ ತಾಯಿ, ಮೊದಲನೇ ಗುರು ತಾಯಿ, ಮತ್ತೆ ಎರಡನೇ ಗುರು ಶಿಕ್ಷಕರು. ಒಬ್ಬ ಕಾರ್ಯ ಒಬ್ಬ ವಿಲೇಜ್ ಅಕೌಂಟೆಂಟ್ಗೆ, ಒಬ್ಬ ಪೊಲೀಸ್ಗೆ ನಮಸ್ಕಾರ ಹಾಕೋದಿಲ್ಲ ನಾವು. ಅದೇ ಗುರುಗಳಿಗೆ ನಮ್ಗೆ ಎಷ್ಟೇ ವಯಸ್ಸಾಗಲಿ ನಮ್ಮ ಗುರುಗಳು ಬಂದಾಗ ನಾವು ಅವ್ರಿಗೆ ನಮಸ್ಕಾರ ಹಾಕ್ತೀವಿ. ಯಾಕಂದ್ರೆ ಅವರಿಂದ ಎರಡನೇ, ಮೊದಲನೇ ತಾಯಿ ಆಗಿದ್ರೆ ಎರಡನೇ ಗುರು ನಮ್ಮ ಮೇಷ್ಟ್ರ ಆಗಿರ್ತಾರೆ, ಶಿಕ್ಷಕಿ ಆಗಿರ್ತಾರೆ. ಅವ್ರಿಗೆ ಆ ಒಂದು ಗೌರವವನ್ನ ಕೊಡ್ತೀವಿ. ಸಮಾಜದಲ್ಲಿ ದುಡ್ಡು ಸಂಪಾದನೆ ಮಾಡಬಹುದು ಬೇರೆ ಬೇರೆ ಇಲಾಖೆಗಳಲ್ಲಿ, ಆದ್ರೆ ಒಂದು ವಿದ್ಯಾದಾನ ಇದೆ ನೋಡಿ. ಈ ವಿದ್ಯಾದಾನ ಬಹಳ ಎಲ್ಲ ದಾನಗಳಿಗಿಂತ ಮುಖ್ಯವಾಗಿರ್ತಕ್ಕಂಥ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ದಾನ ವಿದ್ಯಾದಾನ, ಅನ್ನದಾನ ಮತ್ತು ರಕ್ತದಾನ. ಇವು ಬಹಳ ಪ್ರಮುಖವಾಗಿರ್ತಕ್ಕಂಥ ಪಾತ್ರ ವಹಿಸ್ತವೆ. ಮತ್ತೆ ನಾನು ಸುಮಾರು ಎಂಬತ್ತೆಂಟು ಎಂಬತ್ತೊಂಬತ್ತನೇ ಇಸ್ವಿಯಲ್ಲಿ ಅಂದಿನ ನಮ್ಮ ತಾಲೂಕಿನ ಗೌರವಾನ್ವಿತ ಶಾಸಕರಾಗಿರ್ತಕ್ಕಂಥ ಮುನ್ಷಾಮಪ್ಪನವರನ್ನು ಇವತ್ತು ನಾನು ತಿಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾನು ತಿಂತಾ ಇರ್ತಕ್ಕಂಥ ಅನ್ನ ಅವರ ಒಂದು ಆಶೀರ್ವಾದದಿಂದ ಇವತ್ತು ಅನ್ನ ತಿಂತಾ ಇದ್ದೀನಿ. ಏನು ಎಂಬತ್ತೊಂಬತ್ತನೇ ಇಸ್ವಿಯಲ್ಲಿ ಜಿಲ್ಲಾ ಪರಿಷತ್ ಗೌರವಧನ ಶಿಕ್ಷಕರಾಗಿ ಆಯ್ಕೆಯಾಗಿರೋದಕ್ಕೆ ಅವರೇ ಕಾರಣಕರ್ತರು. ಕದಿರಪ್ಪ ಅಂತ ಜಿಲ್ಲಾ ಪರಿಷತ್ ಸದಸ್ಯರಿದ್ದರು ತಿಮ್ಸಂದ್ರ.
ನನ್ನ ಆರ್ಡರ್ ತಕೊಂಡು ಬರೋ ತನಕ ಅವ್ರ ಬಟ್ಟೆಗಳೆಲ್ಲ ಕೊಳೆ ಆಗೋಗ್ಬಿಟ್ಟಿತ್ತು. ಎಂಟು ದಿವಸ ಒಂಬತ್ತು ದಿವಸಕ್ಕೆ ಮನೆಗೆ ಬಂದು ಆರ್ಡರ್ ತಕೊಂಡು. ಈ ರೀತಿ ಅಷ್ಟು ಒಂದು ಜನರ ಒಂದು ವಿಶ್ವಾಸವನ್ನ ಅವ್ರು ನಮ್ಮ ಮೇಲೆ ಇರ್ತಕ್ಕಂಥ ಇವತ್ತು ಅವರಿಂದ ನಾನು ಸುಮಾರು ಐದು ವರ್ಷಗಳ ಕಾಲ ನಾನೂರು ರೂಪಾಯಿಗೆ ಗೌರವಧನ ಶಿಕ್ಷಕನಾಗಿ, ಆಮೇಲೆ ಎಂಟ್ನೂರು ರೂಪಾಯಿಗೆ ಕೆಲಸ ಮಾಡಿ ಮತ್ತೆ ಒಂದು ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋದ್ವು ನಾವು. ಇಲ್ಲೇ ಸ್ವಾಮಿ ಇದ್ದಾರೆ, ಸುಮಾರು ಜನ ನಾವು ಸುಪ್ರೀಂ ಕೋರ್ಟ್ಗೆ ಹೋದ್ವಿ. ಏನು ಅವತ್ತು ಮುನ್ಶಾಮಪ್ಪನವರು ಕೊಟ್ಟಿರ್ತಕ್ಕ ಅವರ ಆಶೀರ್ವಾದದಿಂದ ಆಗಿರ್ತಕ್ಕಂಥ ಒಂದು ಉದ್ಯೋಗ ಕೊನೆಗೆ ಐದು ವರ್ಷಗಳ ನಂತರ ತೊಂಬತ್ನಾಲ್ಕನೇ ಇಸ್ವಿಯಲ್ಲಿ ಸುಪ್ರೀಂ ಕೋರ್ಟ್ ಒಂದು ಆದೇಶದಿಂದ ಕಾಯಂ ಶಿಕ್ಷಕನಾಗಿ ಪ್ರಪ್ರಥಮವಾಗಿ ತಿಮ್ಮಾರಹಳ್ಳಿ ಶಾಲೆಗೆ ಬಂದೆ. ಅಲ್ಲಿಂದ ಮೊದಲು ರಾಯಪನಹಳ್ಳಿ ಫಸ್ಟು, ಕುದುಪಕೋಟೆ ಸೆಕೆಂಡು, ಮತ್ತೆ ನಮ್ಮೂರಲ್ಲಿ ಮೂರು ವರ್ಷ ಆಯ್ತು, ಮೂರು ನಾಲ್ಕು ವರ್ಷ ಆಯ್ತು ಬೈಪನಹಳ್ಳಿಯಲ್ಲಿ. ಸುಮಾರು ಬೈಪನಹಳ್ಳಿ ಶಾಲೆ ಅಂದ್ರೆ ಒಂದು ಹೈಸ್ಕೂಲ್ ಇದ್ದಂಗೆ ಇವಾಗ ಅಷ್ಟು ಸ್ಟ್ರೆಂತ್ ಇತ್ತು. ನನ್ನ ಸ್ಟೂಡೆಂಟ್ಸ್ ಎಲ್ಲ ಇಲ್ಲೇ ಕೂತ್ಕೊಂಡಿದ್ದಾರೆ. ಏನು ಅಂತ ಸ್ಟೂಡೆಂಟ್ಸ್ ಮತ್ತೆ ನಾನು ನೋಡಕ್ಕಾಗಲ್ಲ. ತಿಂಬಾರ್ಲಹಳ್ಳಿ ಮತ್ತು ಬೈಯಪ್ಪನಹಳ್ಳಿ ಅಂತ ಒಂದು ಸ್ಟೂಡೆಂಟ್ಸ್ ಅನ್ನು ನನ್ನ ಜೀವನದಲ್ಲಿ ಮರೆಯಕ್ ಹೋಗೋದಿಲ್ಲ ನಾನು. ಇದು ಯಾಕಂದ್ರೆ ಎಲ್ಲ ಒಳ್ಳೆ ಅಪ್ಸೇಸ್ ಆಗಿದ್ದಾರೆ. ಯಾಕಂದ್ರೆ ಈಗಾಗಲೇ ಸುಮಾರು ಜನ ಬಂದು ಹೋಗಿದ್ದಾರೆ. ಮತ್ತು ಅದೇ ಊರಿನಲ್ಲಿ ಸ್ಟೂಡೆಂಟ್ಸ್ ಎಲ್ಲ ನನಗೆ ಸನ್ಮಾನವನ್ನು ಮಾಡಿ ಒಂದು ಬೆಳ್ಳಿ ವಿಗ್ರಹವನ್ನ ಕೊಟ್ಟು ಊರವ್ರಿಗೆಲ್ಲ ಊಟ ಎಲ್ಲ ಹಾಕಿ ನಾನು ಆ ತಿಮ್ಮಾರಹಳ್ಳಿ ಗ್ರಾಮ, ಮುಡುಬಾರಹಳ್ಳಿ ಗ್ರಾಮ ಏನು ಎಲ್ಲೆಲ್ಲಿ ಕೆಲಸ ಮಾಡಿದ್ದೀನಿ ಮೊದಲೇ ಹೇಳಿದ್ದೀನಿ. ಅವರೇ ನನಗೆ ಆ ಊರಿನ ಜನರೇ ನನಗೆ ದೇವರು, ಬೇರೆ ದೇವರು ಯಾರು ಅಲ್ಲ, ನಮ್ಮ ಶಾಲಾ ಶಿಕ್ಷಕರು ಮತ್ತು ಊರಿನ ಜನರು. ಈ ರೀತಿ ಹೇಳ್ತಾ ಮತ್ತೆ ನಮ್ಮ ಸಂಘ ಸಂಸ್ಥೆಗಳಲ್ಲಿ ಇಡೀ ನಮ್ಮ ನಾನು ಸಿ ಎಂ ಮುನ್ರಾಜ್ ಇಬ್ಬರು ಒಟ್ಟಿಗೆ ಒಂದೇ ಸರ್ತಿ ಸಂಘಕ್ಕೆ ಕಾಲಿಟ್ಟಿರ್ತಕ್ಕಂಥವ್ರು ಎಲ್ಲ ಇಬ್ಬರು ಸಹ ಸುಮಾರು ಮೂವತ್ತು ವರ್ಷಗಳ ಕಾಲ ಒಂದು ಸಂಘದಲ್ಲಿ ಶಿಕ್ಷಕರ ಕೆಲಸಗಳನ್ನು ಮಾಡಿ ಅದಕ್ಕೆ ಸಹಕಾರ ಬಹಳ ಇರ್ತಕ್ಕ ನಮ್ಮ ಸಂಘದಲ್ಲಿ ಇರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು ಬಹಳ ಸಹಕಾರ. ಯಾಕಂದ್ರೆ ಒಂದು ಗ್ರಾಮ ಪಂಚಾಯಿತಿ ಚುನಾವಣೆ ಎದುರಿಸಬೇಕು, ಒಂದು ಊರು ಅಷ್ಟೇ, ಆ ಊರಲ್ಲಿ ಓಟ್ ತಗೋಬೇಕಾದ್ರೆ ಹದಿನೈದು ದಿವಸ ಇಪ್ಪತ್ತು ದಿವಸ ಒಂದು ತಿಂಗಳು ಬೇಕಾಗ್ತದೆ, ಸುಮಾರು ದುಡ್ಡು ಬೇಕಾಗ್ತದೆ. ಅಂತದು ನಮ್ಮ ದೇವರು ತಾಲೂಕಲ್ಲಿರ್ತಕ್ಕಂಥ ಶಿಕ್ಷಕ ದೇವರುಗಳು ಮೂವತ್ತು ವರ್ಷದಲ್ಲಿ ಮೂರು ಚುನಾವಣೆಯಲ್ಲಿ ನಮಗೆಲ್ಲ ಆಶೀರ್ವಾದ ಮಾಡಿದ್ದಾರೆ ಅಂದ್ರೆ ನಿಜವಾದ ದೇವರೇ ಅವರು. ಆ ರೀತಿ ನಮ್ಮ ನಾವು ಅಷ್ಟೇ ಸುಮಾರು ಒಬ್ಬೊಬ್ಬರು ಒಂದೊಂದು ತರ ಇರ್ತಾರೆ. ಆಯ್ತಪ್ಪ ಏನೋ ಆಯ್ತಪ್ಪ ಏನೋ ಮಾಡಪ್ಪ ಏನೋ ಅಂತ ಹೋಗ್ ಹೋಗ್ಬಿಟ್ರೆ ಆಗಲ್ಲ. ಅವ್ರೇನು ಅಂದ್ರೆ ನಾವು ಅದನ್ನೇ ಅಂದ್ರೆ ಏನಾಗುತ್ತೆ ಅಂದ್ರೆ ಗಲಭೆಗಳಾಗ್ತವೆ. ಯಾರು ಅಂದಿರೋರು ದೊಡ್ಡವರಾಗೋದಿಲ್ಲ. ಬಹಳ ಈ ನಾವು ಏನು ಒಂದು ವಿಧೇಯತೆಯಿಂದ ಇರ್ತೀವಿ ಅದೇ ನಮಗೆ ದೇವರು ಒಳ್ಳೇದು ಮಾಡುತ್ತೆ. ಮತ್ತೆ ಈ ನಾನು ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ಬೇಕಾದ್ರೆ ನಮ್ಮ ಶ್ರೀಮತಿಯವರು ನಾನು ಒಂದು ಗಂಟೆ ರಾತ್ರಿ ಬರಲಿ, ಎರಡು ಗಂಟೆ ರಾತ್ರಿ ಬರಲಿ ಮನೆಗೆ, ಏನು ಮಾತಾಡ್ತಾ ಇಲ್ಲ. ಬೆಳಗ್ಗೆ ಎಷ್ಟೊತ್ತಿಗಾದ್ರೂ ಎಂಟು ಗಂಟೆ ಏಳು ಗಂಟೆಗೆ ಹೋಗ್ಬೇಕಂದ್ರೆ ಏಳು ಗಂಟೆಗೆ ಮುದ್ದೆ ಮಾಡ್ಕೊಳ್ಳೋದು. ಯಾವುದೇ ಒಂದು ವ್ಯಕ್ತಿ ಮುಂದುವರಿಬೇಕಾದ್ರೆ ಅದರ ಹಿಂದೆ ಒಂದು ಹೆಂಗಸು ಇರ್ತಾಳೆ. ಸಮಾಜದಲ್ಲಿ ಅವರಿಗೆ ಒಂದು ಒಳ್ಳೆಯ ಗೌರವ ಇದೆ. ತಾಯಿಗೆ ಭೂಮಿಗೆ ಯಾವ ರೀತಿ ಸಹನೆ ಇದೆ, ಆ ರೀತಿ ಹೆಂಡತಿಗಾಗ್ಲಿ ತಾಯಿಗಾಗ್ಲಿ ಅಂತ ಸಹನೆ ಇರ್ತದೆ. ಅವರ ಒಂದು ಸಪೋರ್ಟ್ ಇಲ್ಲದೆ ನಾನು ಇವತ್ತು ನೋಡಿ ಇಷ್ಟು ಎಷ್ಟು ಹಳ್ಳಿಗಳಿಂದ ಜನ ಬಂದಿದ್ರು ಅಂದ್ರೆ ನನಗೆ ಇವತ್ತು ನನಗೆ ನಾನು ನನಗೆ ಸಾರ್ಥಕ, ನನ್ನ ಜೀವನ ಸಾರ್ಥಕ ಆಯ್ತು ಅಂತ. ನನಗಿನ್ನೇನು ಬೇಕಾಗಿಲ್ಲ ನಿಜವಾಗ್ಲೂ. ಒಂದು ಕೋಟಿ ಎರಡು ಕೋಟಿ ಇದೆ ನನಗೆ. ಒಂದು ನಮ್ಮ ಸಾಹೇಬರು
ಒಂದು ಐದು ನಿಮಿಷ
ನೋಡಿ, ನಮ್ಮ ಬಿ ಅವರು, ನೆಚ್ಚಿನ ಬಿ ಅವರು ಫೋನ್ ಎಲ್ಲ ಫೋನಲ್ಲಿ ಒಂದು ಮಾತು ಅಷ್ಟೇ ಹೇಳಿದ್ದು, ಬೆಂಗಳೂರಿಂದ ಬಂದಿದ್ದಾರೆ. ನಾವು ನಡ್ಕೊಳ್ತಕ್ಕಂಥ ನಡವಳಿಕೆಗಳು, ನಾನು ಎಲ್ಲ ಶಿಕ್ಷಕರು ಗ್ರಾಮಸ್ಥರಿಗೆ ಹೇಳ್ತೀನಿ, ಒಂದು ಸಾಮರಸ್ಯ ಬಹಳ ಮುಖ್ಯ, ಅನ್ಯೋನ್ಯತೆ ಬಹಳ ಮುಖ್ಯ. ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಜೀವನ ಮಾಡೋಣ. ಮತ್ತೆ ನನಗೆ ಇಬ್ಬರು ಮಕ್ಕಳು, ಒಳ್ಳೆಯ ಮಕ್ಕಳು ಹುಟ್ಟಿದ್ದಾರೆ. ನಾನು ಹೇಳ್ದೆ, ಏನ್ ಹೇಳಿದ್ರು ಕೇಳ್ತಕ್ಕಂಥ ಮಕ್ಕಳು. ಯಾಕಂದ್ರೆ ಬೇಜಾರು ಮಾಡ್ಕೋಬೇಡಿ, ಈ ಈ ಹೊತ್ತು ಇರ್ತಕ್ಕಂಥ ಜನರೇಷನ್ ಅಲ್ಲಿ ತಂದೆ ತಾಯಿಗಳನ್ನ ಪಾಪ ಅನಾಥ ಆಶ್ರಮಗಳಿಗೆ ಸೇರಿಸ್ತಾ ಇದ್ದಾರೆ. ದಯವಿಟ್ಟು ಮಕ್ಕಳು ತಂದೆ ತಾಯಿಗಳನ್ನ ನೋಡ್ಬೇಕು ನಾವು. ವಯಸ್ಸಾದ್ಮೇಲೆ ಎಲ್ಲಾ ಮಕ್ಕಳು ವಯಸ್ಸಾಗಿರ್ತಕ್ಕಂಥ ತಂದೆ ತಾಯಿಗಳನ್ನ ದಯವಿಟ್ಟು ಸಾಕ್ಬೇಕು, ಪೋಷಣೆಗಳು ಮಾಡ್ಬೇಕು ಅಂತ ಹೇಳ್ತಾ, ನನಗೂ ಇಬ್ಬರು ಮಕ್ಕಳು ಒಳ್ಳೆಯ ಹುಟ್ಟಿದ್ದಾರೆ, ಒಳ್ಳೆಯ ಸೊಸೆ ಬಂದಿದೆ. ನಮ್ಮ ಜೀವನ ಬಹಳ ಚೆನ್ನಾಗಿದೆ, ಬಹಳ ಸಂತೋಷದಲ್ಲಿದ್ದೀವಿ ಜನರ ಆಶೀರ್ವಾದದಿಂದ. ಮೊದಲು ಜನರ ಆಶೀರ್ವಾದ ಮಾಡ್ಬೇಕು, ಆಮೇಲೆ ದೇವ್ರು ಮಾಡೋದು. ಜನರ ಬಾಯಲ್ಲಿ ಒಳ್ಳೆ ಮಾತು ಬಂದ್ರೆ ದೇವರು ಅದೇ ಒಂದು ಒಳ್ಳೆ ಇದು ಅವಕಾಶಗಳನ್ನ ಕೊಡ್ತಾನೆ. ಮತ್ತೆ ನಮ್ಗೆ ಒಳ್ಳೆ ನೆಂಟರೆಲ್ಲ ಸಿಕ್ಕಿದ್ದಾರೆ. ನೆಂಟರು ಸಹ ಅಷ್ಟೇ ಬಹಳ ದೂರದಿಂದ ಯಾರೋ ಸಹ ನಾನು ಫೋನ್ ಎಲ್ಲ ಫೋನ್ ಮುಖಾಂತರ ಹೇಳಿರ್ತಕ್ಕಂಥದ್ದು. ಮತ್ತು ಫೋನ್ ಮಾಡದೆ ಬಂದಿರತಕ್ಕಂಥ ಸುಮಾರು ಜನ ಇದ್ದಾರೆ. ನಾನು ಅವರಿಗೆ ತುಂಬಾ ಆಭಾರಿ ಆಗಿರ್ತೀನಿ. ನಾನು ಫೋನೇ ಮಾಡಿಲ್ಲ ಕೆಲವರಿಗೆ. ಹಾ ಬಹಳ ಹೊತ್ತಾಗಿರೋದ್ರಿಂದ, ಬಹಳ ನಮ್ಮ ಸಾಹೇಬರು ಹೋಗ್ಬೇಕಾಗಿರೋದ್ರಿಂದ ಆ ಇನ್ನೂ ಸನ್ಮಾನ ಕಾರ್ಯಕ್ರಮಗಳು ನಾನು ಕೆಲಸ ಮಾಡಿರ್ತಕ್ಕಂಥ ಶಾಲೆಯ ಮತ್ತು ಶಿಕ್ಷಕಿ, ಇಲ್ಲಿರ್ತಕ್ಕಂಥ ಶಿಕ್ಷಕಿಗೆ ಮತ್ತು ಅಂಗನವಾಡಿ ಶಿಕ್ಷಕಿಗೆ ಮತ್ತು ನಾನು ಕೆಲಸ ಮಾಡಿರ್ತಕ್ಕಂಥ ಅಡಿಗೆಯವರಿಗೆ ಮತ್ತು ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೆ ಸನ್ಮಾನ ಇದೆ. ನಂತರ ಸನ್ಮಾನಗಳು ಮಾಡ್ತೀವಿ. ಇಲ್ಲಿ ತುರ್ತು ಇರೋದ್ರಿಂದ ಏನಿವತ್ತು ಎಲ್ರಿಗೂ ಸಹ ನನ್ನ ನಾಲ್ಕು ಮಾ ನಾಲ್ಕು ಮಾತು ಇಲ್ಲಿ ಎಲ್ಲರಿಗೂ ಸಹ ಮತ್ತೊಮ್ಮೆ ತಾಲೂಕಿನ ಎಲ್ಲಾ ಶಿಕ್ಷಕ ವರ್ಗದವರಿಗೂ, ಎಲ್ಲ ಊರಿನ ಜನರಿಗೂ, ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ರಿಗೂ, ನನ್ನ ಸ್ನೇಹಿತರಿಗೂ, ಮತ್ತೆ ನಮ್ಮ ಶಶಿ ಸರ್ ಪಾಪ ಬೆಳಗ್ಗೆ ಎಷ್ಟು ಒಂಬತ್ತುವರೆಗೆ ಇಲ್ಲಿ ಬಂದ್ರು ಛಾಯಾಗ್ರಾಹಕರು, ಅವ್ರಿಗೂ ಊಟನೇ ಮಾಡಿಲ್ಲ ಅನ್ಕೊಳ್ತೀನಿ. ಆ ಮತ್ತೆ ಊರಿನ ಗ್ರಾಮಸ್ಥರು ಪಾಪ ರಾತ್ರಿ ನಮ್ಮ ಅಡಿಗೆಯವರಂತೂ ಬಹಳ ಸಹಕಾರ ಕೊಡ್ತಾ ಇದ್ದಾರೆ ನಮ್ಗೆ. ಎರಡು ದಿವಸದಿಂದ ಏನು ಈ ಶಾಲೆ ಬಿಟ್ಟು ಹೋಗಿಲ್ಲ. ನಮ್ಮ ಭಾರತಿ ಮೇಡಮ್ ಅಷ್ಟೇ, ನಾವು ಒಟ್ಟಾಗಿ ರಜನಿ ಮೇಡಮ್, ನಾನು, ಭಾರತಿ ಮೇಡಮ್, ಅಡಿಗೆಯವರು ಎಲ್ಲೂ ಸಹ ಅಷ್ಟೇ. ಇಷ್ಟೊಂದು ಇದರಿಂದ ನಾವು ಕೆಳಗಡೆ ಕೂತ್ಕೊಂಡು ಎಲ್ಲ ಒಟ್ಟಿಗೆ ಊಟ ಮಾಡ್ತಾ ಇದ್ದೀವಿ. ಮೂರು ವರ್ಷದಿಂದ ಬಹಳ ಅಷ್ಟೇ ಚೆನ್ನಾಗಿದ್ದೀವಿ. ಇದೇ ಒಂದು ವಿಶ್ವಾಸ ಇಡೀ ತಾಲೂಕಿನಲ್ಲಿ ಮತ್ತು ಊರಿನ ಗ್ರಾಮಸ್ಥರೆಲ್ಲ ಇದೇ ಒಂದು ವಿಶ್ವಾಸವನ್ನ ಇಟ್ಟು ಇಡಬೇಕು ಅಂತ ಹೇಳ್ತಾ ಎಲ್ರಿಗೂ ಸಹ ಕೃತಜ್ಞತೆಗಳು ಮತ್ತು ಧನ್ಯವಾದಗಳನ್ನು ಹೇಳ್ತಾ, ಆ, ಪ್ರತ್ಯೇಕವಾಗಿ ನಮ್ಮ ಸಂಘದಲ್ಲಿರ್ತಕ್ಕಂಥ ಎಲ್ಲಾ ಪದಾಧಿಕಾರಿಗಳು ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ನಾನು ನಾಲ್ಕು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಹಾಗೂ ಕೇಂದ್ರ ಬಿಂದು ಆಗಿರ್ತಕ್ಕಂತಹ ನಮ್ಮೆಲ್ಲರ ನೆಚ್ಚಿನ ಆ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು ಆಗಿರ್ತಕ್ಕಂತಹ, ಈ ದಿನ ನಿವೃತ್ತಿ ಆಗ್ತಾ ಇರ್ತಕ್ಕಂತಹ ನಮ್ಮೆಲ್ಲರ ಪ್ರೀತಿಯ ಬಿ ಆರ್ ಸರ್ ಅವರೇ, ಹಾಗೆ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳೇ ಹಾಗೂ ಸ್ನೇಹ ಶಿಕ್ಷಕ ಮಿತ್ರರೇ, ಆ ಈ ದಿನ ಆ, ನಮ್ಗೆ ಅಲ್ಲಿಂದ ಇಲ್ಲಿ ಬಂದು ತುಂಬಾ ಖುಷಿ ಆಯ್ತು. ಆ, ಏಕೋಪಾಧ್ಯಾಯ ಶಾಲೆ ಆದ್ರೂನು ಆ ಮಕ್ಕಳನ್ನ ಉಳಿಸ್ಕೊಂಡು ಈ ಶಾಲೆಯನ್ನ ಹಾಗೆ ಅಭಿವೃದ್ಧಿ ಪಡಿಸ್ಕೊಂಡು ಒಂದು ಮಾಡೋದಂದ್ರೆ ತುಂಬಾ ಸಾಹಸದ ಕೆಲಸ ಹಳ್ಳಿಗಳಲ್ಲಿ. ಆ ಸರ್ ಇಲ್ಲಿ ನಾಲ್ಕು ವರ್ಷದಿಂದ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವರು ನಮ್ಮ ಸಂಘದಲ್ಲಿ ಆ ಸುಮಾರು ವರ್ಷಗಳ ಕಾಲ ಸಕ್ರಿಯವಾಗಿ ಆ, ಪಾಲ್ಗೊಂಡು ಆ ಸಂಘದ ಬೆಳವಣಿಗೆಗೆ ಆ, ಶ್ರಮಿಸಿದ್ದಾರೆ. ಅದಕ್ಕೆ ತಕ್ಕ ಹಾಗೆ ಅವರು ಒಂದು ವರ್ಷದಿಂದ ನಮ್ಮ ಸಂಘದಲ್ಲಿ ಅಧ್ಯಕ್ಷ ಸ್ಥಾನವನ್ನ ಅಲಂಕರಿಸಿ ನಮ್ಮೆಲ್ಲರಿಗ ಮಾರ್ಗದರ್ಶನವನ್ನ ನೀಡ್ತಾ ಅಚ್ಚುಕಟ್ಟಾಗಿ ಸಂಘದ ಎಲ್ಲಾ ಕೆಲಸಗಳನ್ನ ನಿರ್ವಹಿಸ್ತಾ ಎಲ್ಲಾ ಶಿಕ್ಷಕರಿಗೂ ಒಂದನೇ ತಾರೀಕಿಗೆ ಸಂಬಳ ಆಗುವ ರೀತಿನಲ್ಲಿ, ಯಾಕೆಂದ್ರೆ ಕಷ್ಟ ಹೇಳ್ಕೊಳ್ತಿದ್ರು ಮೇಡಮ್ ಇಲ್ಲಿಂದ ಅಲ್ಲಿಗೆ ಬರ್ಬೇಕು ಮೇಡಮ್ ಅಂತ. ನಾವ್ ಎರಡ್ ಸಾರಿ ಓಡಾಡ್ದಾಗ ಗೊತ್ತಾಯ್ತು ಹೌದು ಮಾಸ್ಟರ್ ಕಷ್ಟ ಏನು ಅಂತಂದ್ಬಿಟ್ಟು. ಆದ್ರೂ ಸಹ ಅವರು ಹೆಚ್ಚಿಗೆ ಓಡಾಡದೇ ಇದ್ರು ಕೂಡ ಎಲ್ಲಾ ಶಿಕ್ಷಕರಿಗೂ ಒಂದನೇ ತಾರೀಕಿಗೆ ಸಂಬಳ ಆಗೋ ತರ ಇರೋ ಜಾಗದಲ್ಲೇನೆ ಆ ಒಂದು ವ್ಯವಸ್ಥೆಗಳನ್ನ ಮಾಡ್ತಾ ಇದ್ರು. ಸದಾ ಹಸು ಹಸನ್ಮುಖಿಗಳಾಗಿರ್ತಾ ಇದ್ರು, ಕೋಪನೆ ಮಾಡ್ಕೊಳ್ತಿರ್ಲಿಲ್ಲ, ಯಾವತ್ತು ಕೋಪ ಬಂದಿಲ್ಲ ಅವ್ರಿಗೆ. ನಾವ್ ಏನೇ ಅಂದ್ರೂ ಸಹ ಆ, ಅಷ್ಟೇ ಪ್ರೀತಿಯಿಂದ ಹಸನ್ಮುಖರಾಗಿ ನಮ್ಮನ್ನೆಲ್ಲ ಆ ಒಂದು ಸರಿದೂಗಿಸ್ಕೊಂಡು ಆ ಒಂದು ಒಳ್ಳೆಯ ಕೆಲಸಗಳನ್ನ ಮಾಡಿದ್ದಾರೆ. ಈ ದಿನ ನಿವೃತ್ತಿ ಆಗ್ತಿದ್ದಾರೆ. ಆ ದೇವರು ಆ ದಂಪತಿಗಳಿಗೆ ಅವ್ರಿಗೆಲ್ಲ ಕೊಟ್ಟಿದ್ದಾರೆ.
ಆ ಲಾಸ್ಟ್ ಅಲ್ಲಿ ಬೇಜಾರಾಯ್ತು, ಪಾಪ ಆಕ್ಸಿಡೆಂಟ್ ಆಗ್ಬಿಟ್ಟು ತುಂಬಾ ಚೆನ್ನಾಗಿ ಓಡಾಡ್ಬೇಕಾಯ್ತು ಈ ಫೆಬ್ರವರಿ ತಿಂಗಳಲ್ಲಿ. ಆ ಓಡಾಡೋದಕ್ಕೆ ಯಾಕೋ ದೇವ್ರು ಬ್ರೇಕ್ ಹಾಕ್ಬಿಟ್ರು ಒಂದು ಹದಿನೈದು ದಿವಸ. ಆ ಕಾಲ್ಗೆ ತೊಂದ್ರೆ ಆಗಿ ಅವ್ರ ಹೆಚ್ಚಿಗೆ ಓಡಾಡಕ್ ಆಗ್ಲಿಲ್ಲ, ಅದೊಂದು ಬೇಜಾರಿತ್ತು. ಆ ಈಗ ಸರಿ ಹೋಗಿದೆ. ಆ ದಂಪತಿಗಳು ದೇವ್ರ ಆರೋಗ್ಯ ಕೊಡ್ಲಿ ಅಂತ ಕೇಳ್ಕೊತೀವಿ, ಯಾಕಂದ್ರೆ ಸಂಪತ್ತಿದೆ ಅವ್ರಿಗೆ. ಆ ಮನೆ ಮಾತ್ರ ತುಂಬಾ ಚೆನ್ನಾಗಿದೆ. ಯಾರು ಟೌನ್ಗಳಲ್ಲಿ ವಿಲ್ಲಾ ಕಟ್ಟಿದ್ರೆ ಅಷ್ಟು ಸು ಖುಷಿ ಆಗಲ್ಲ ನನಗೆ. ಮನೆ ಬಂದಾಗಂತೂ ತುಂಬಾ ಸಂತೋಷ ಆಯ್ತು. ಆ ತರ ತುಂಬಾ ಚೆನ್ನಾಗಿದೆ, ಒಳ್ಳೆ ವಾತಾವರಣ ಇದೆ ಮನೆ. ಆ, ಅಲ್ಲಿ ಒಳ್ಳೆ ಆರೋಗ್ಯ ಕೂಡ ಅವ್ರಿಗೆ ಸಿಗುತ್ತೆ. ಆ ಭಗವಂತ ಅವರನ್ನ ಹಾಗೆ ಇಟ್ಟಿರ್ಲಿ ಆರೋ- ಆರೋಗ್ಯವಂತರಾಗಿ. ಅವ್ರ ದಂಪತಿಗಳು ಮಾತ್ರ ಅವರಿಂದಾನೇ ಇವ್ರು ಚೆನ್ನಾಗವ್ರೆ ಅಂತ ನಾನ್ ಅನ್ಕೊಂಡೆ. ಯಾಕೆಂದ್ರೆ ಅವರ ಒಂದು ಅತಿಥಿ ಸತ್ಕಾರ ಅಷ್ಟು ಚೆನ್ನಾಗಿತ್ತು. ಅವ್ರ ಹಾಗೆ ನಮ್ಮೆಲ್ರು ಹೊಸಬ್ರಾದ್ರೂ ಕೂಡ ಅವರು ನಮ್ಮನ್ನ ಅವ್ರ ಮನೆಯ ಒಬ್ಬ ಸದಸ್ಯರಾಗಿ ನಮ್ಮನ್ನ ಸತ್ಕರಿಸಿದ ರೀತಿ ತುಂಬಾ ಖುಷಿ ಆಯ್ತು. ದಂಪತಿಗಳು ಹೀಗೆ ಸುಖವಾಗಿರ್ಲಿ ನೋಡ್ಕಲ್ಲ ದೇವರ.